ಸಾರಿಗೆ ಬಂದ್ ಕಡೆ ಎಚ್ಚರಿಕೆ. ಸರ್ಕಾರಕ್ಕೆ ನೌಕರರು ಲಾಸ್ಟ್ ವಾರ್ನಿಂಗ್ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಸಾರಿಗೆ ನೌಕರರು ಸಮರ ಸಾರಿದ್ದಾರೆ. ಜುಲೈ ಇಪ್ಪತ್ತೊಂಬತ್ತನೇ ತಾರೀಕಿಂದ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಆರಂಭ ಮಾಡಿದ್ದಾರೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ. ಸರ್ಕಾರದ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಬೇಡಿಕೆ ಈಡೇರಿಸಿದ್ರೆ bus ಓಡಿಸಲ್ಲ ಅಂತ ಹೇಳ್ತಿದ್ದಾರೆ. ಆಗಸ್ಟ್ ಐದನೇ ತಾರೀಕಿಂದ bus ನಿಲ್ಲಿಸಲು ನಿರ್ಧಾರ ಮಾಡಲಾಗಿದೆ. ಸಾರಿಗೆ ನೌಕರರಿಂದ ಲಾಸ್ಟ್ ವಾರ್ನಿಂಗ್, ವೇತನ ಪರಿಷ್ಕರಣೆಯ ಮೂವತ್ತೆಂಟು ತಿಂಗಳ ಬಾಕಿ ಹಣವನ್ನು ಕೊಡಿ. ವೇತನ ಪರಿಷ್ಕರಣೆ, ಕ್ಯಾಂಟೀನ್ ವ್ಯವಸ್ಥೆ, ರಜೆಗಳ ಹಕ್ಕು ಸೇರಿ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ ಮಾಡಿ ನೌಕರರು ಈಗಾಗಲೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ನೌಕರರ ವಿರುದ್ಧ ಎಸ್ಮಾಸ್ತ್ರ ಪ್ರಯೋಗ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್ಕಾರ. ಆದರೆ ನೀವು ಎಸ್ಮಾ ಜಾರಿ ಮಾಡಿದ್ರು ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಪ್ರತಿಭಟನೆಗೆ ಇಳಿದಿದ್ದಾರೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ಯಾಕಂದ್ರೆ ಈ ಸರ್ಕಾರ ನೀವು ಭಾಗ್ಯ ಆ ಭಾಗ್ಯ ಈ ಭಾಗ್ಯ ಕೊಟ್ಟು ಜನಗಳಿಗೆ ಅವಕಾಶ ಮಾಡ್ತಾ ಇದ್ದೀರಾ ಎಗ್ರಿ. ಆದ್ರೆ ದುಡಿಯೋ ಕೈಗಳ ಕೆಲಸ ಕೊಡಿ, ದುಡಿಯೋರ್ ಕಾಸು ಕೊಡಿ, ದುಡಿಯೋ ಶ್ರಮಕ್ಕೆ ಬೆಲೆ ಕೊಡಿ, ಕೆಲಸ ಮಾಡೋರು ಫಸ್ಟ್ ಹಣ ಕೊಡಿ. ನಿಮ್ ನಿಮ್ಮ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡಬೇಕನ್ನೋ ದಾಟಿಯ ಪ್ರಶ್ನೆಗಳನ್ನ ಇಟ್ಟು ಹೋರಾಟ ಮಾಡ್ತಾವ್ರೆ. ನಿಮಗೆ ಗ್ಯಾರಂಟಿ ಕೂಡ ಕಾಸಿದೆ, ಆದರೆ ಈ ವ್ಯವಸ್ಥೆ ರನ್ ಆಗ್ಲಿಕ್ಕೆ ಕಾರಣ ಆಗ್ತಿರೋ ನಮ್ಮನ್ನ ಯಾಕೆ ತುಳಿತಾ ಇದ್ದೀರಿ, ನಮ್ಗೆ ಯಾಕೆ ಗೋಳಿಕೋತಾ ಇದ್ದೀರಿ, ನಮ್ಗೆ ಯಾಕೆ ಕೊಡ್ತಿಲ್ಲ ಅನ್ನೋದು ಸರ್ಕಾರಿ ನೌಕರರ ಡಿಮ್ಯಾಂಡ್. ಕಂಡಕ್ಟರ್ ಡ್ರೈವರ್ಗಳು K S R T C, B M T C, ವಾಯುವ್ಯ, ಈಶಾನ್ಯ ಈ ಭಾಗದ ಸಾರಿಗೆ ನೌಕರರೆಲ್ಲರೂ ಕೂಡ ಪಡಬಾರ್ದು ಪಾಠ ಪಡ್ತಾ ಇದ್ದಾರೆ. K S R T C ಇಡೀ ದೇಶದಲ್ಲೇ ಲಾಭದಾಯ ಲಾಭದಲ್ಲಿರ್ತಕ್ಕಂಥ ಸಂಸ್ಥೆ ಆಗಿತ್ತು. ಯಾರ್ಯಾರೋ ಯಾವ್ಯಾವುದೋ ಕಾರಣಕ್ಕೆ ಆ ಸಂಸ್ಥೆಯನ್ನ ಮತ್ತಷ್ಟು ಮಗದಷ್ಟು ಪಾತಾಳ ಕೆಲಸ ಕೆಲಸ ಮಾಡ್ತಾ ಇದ್ದಾರೆ. ಎತ್ತಿನ ಗಾಡಿಲಿ ಫ್ರೀ ಅಂತೀರಿ, ಎತ್ತಿನ ಗಾಡಿಗೆ ಎತ್ ಮೇವು ಹಾಕ್ಬೇಕಲ್ವಾ, ಆ ಗಾಡಿ ಚೆನ್ನಾಗಿರ್ಬೇಕಲ್ವಾ, ಆ ಟೈರಲ್ಲಿ ಗಾಳಿ ಇರ್ಬೇಕಲ್ವಾ, ಆ ಎತ್ತುಗಳು ಯಾರು? ನೌಕರರು ಅಲ್ವಾ? ಎತ್ತಂಗೆ ಮೇವು ಹಾಕ್ತೆ, ಎತ್ತಿಗೆ ಲಾಳ ಗಿಳ ಹೊಡಿದೆ, ಅವು ಹೆಂಗ್ ಓಡ್ತವೆ? ಅದೇ ಸಾರಿಗೆ ನೌಕರರಿಗೆ ಶಕ್ತಿ ತುಂಬೋ ಕೆಲಸವನ್ನ ಮಾಡಿ ನೀವು ಇನ್ನಷ್ಟು ಭಾರ ಹಾಕಿ ಹೊರ್ತಾರೆ ಪಾಪ ಅವರು. ಸಾರಿಗೆ ನೌಕರರ ದೃಷ್ಟಿಯಿಂದ ಸರ್ಕಾರ ಇದನ್ನು ಜಾರಿ ಮಾಡಲೇಬೇಕು, ಕೊಡಲೇಬೇಕು ಇದನ್ನ. ಅವ್ರ ಬೇಡಿಕೆಗಳನ್ನ ಈಡೇರಿಕೆ ಮಾಡಬೇಕು. ಅವ್ರೇನು ಬೇರೆ ಸರ್ಕಾರಿ ನೌಕರರ ಹತ್ರ ಹೆಚ್ಚಿನ ಸಂಬಳಕ್ಕೆ ಪರ್ಮನೆಂಟು ಆ ಲೆಕ್ಕಾಚಾರದಲ್ಲಿ ಇದ್ದವರೇನಲ್ಲ ಅವರು. ಸಾರಿಗೆ ನೌಕರರ ಡಿಮ್ಯಾಂಡನ್ನು ಸರ್ಕಾರ ಪೂರೈಸಲಿಲ್ಲ ಅಂತಂದ್ರೆ ಫಸ್ಟು ನಿಮ್ಮ ಹಣ ಮೀಸಲಿಡ್ತಿರಲ್ಲ, ಇಷ್ಟಿಷ್ಟು ಕೋಟಿ ಇಷ್ಟಿಷ್ಟು ಸಾವಿರ ಕೋಟಿ ಅಂತ, ಐವತ್ತು ಸಾವಿರ ಕೋಟಿ ಬೇಕು ವರ್ಷಕ್ಕೆ, ಐವತ್ತರಿಂದ ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿಗೆ.
ಪೌರ ಕಾರ್ಮಿಕರಿಗೊಂದಷ್ಟು ಅನುಕೂಲ ಮಾಡಿದಿರಿ, ಅಪ್ ಅಪ್ರಿಷಿಯೇಟ್ ಮಾಡ್ಬೇಕು ನಿಮ್ಮನ್ನ. ಅಂದ್ರೆ ಸಾರಿಗೆ ನೌಕರನ್ನ ಯಾಕೆ ಕ್ಯಾರೆ ಅಂತ ಇಲ್ಲ ನೀವು? ಏನ್ ಶಿವಕುಮಾರ್, ಸಾರಿಗೆ ನೌಕರ ಡಿಮ್ಯಾಂಡ್ ನೀವೇ ಹೇಳ್ತಾ ಇದೀರಿ ಅಂತ. ಹೌದು, ಹೇಳಲೇಬೇಕಲ್ಲ, ಅವ್ರು ರೆಪ್ರೆಸೆಂಟ್ ಮಾಡ್ಬೇಕಲ್ಲ ನಾವು. ಸರ್ಕಾರ ಫಸ್ಟು ರೈತರಿಗೆ, ಸರ್ಕಾರ ಫಸ್ಟು ವಿದ್ಯಾರ್ಥಿಗಳಿಗೆ, ಸರ್ಕಾರ ಫಸ್ಟು ನೌಕರರಿಗೆ, ಸರ್ಕಾರ ಫಸ್ಟು ಬೇಸಿಕ್ ಬೇಕಾಗಿರೋದಕ್ಕೆ ವ್ಯವಸ್ಥೆ ಮಾಡಿ ಆಮೇಲೆ ಮತ ಪಡೆಯೋಕ್ಕೆ ಏನೇನು ಬೇಕು ಅನೌನ್ಸ್ ಮಾಡಬೇಕಾಗಿತ್ತು. ಇದು ಇಲ್ಲಿ ಫೇಲ್ ಆಗಿರೋದು. ಇವೆಲ್ಲ ಕೊಟ್ಟು ಅವೆಲ್ಲ ಮಾಡಿದರೆ ಯಾರೂ ಕೇಳ್ತಿರಲಿಲ್ಲ. ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅಂದ್ರೆ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಗೆಲ್ಸರು. ಯಾಕಂದರೆ ಸರ್ಕಾರ ಸಾರಿಗೆ ನೌಕರರು ಪಾಪ ಅಲ್ಲೆಲ್ಲ ಕಲಬುರಗಿ ಭಾಗದಿಂದ ಬಂದು ಇಲ್ಲಿ ಬಿ ಎಮ್ ಟಿ ಸಿ ಕೆಲಸ ಮಾಡ್ತಿದ್ದಾರೆ. ಹಾಂ, ಹತ್ತು ಹದಿನೈದು ಸಾವಿರ ಮನೆ ಬಾಡಿಗೆ, ಮಕ್ಕಳು ಓದಿಸ್ಬೇಕು ಬೆಂಗಳೂರಲ್ಲಿ, ಅವರ ಹೆಂಡತಿ ಮಕ್ಕಳನ್ನ ಊರಲ್ಲಿ ಬಿಟ್ಟು ಬಂದಿರ್ತಾರೆ. ಇಲ್ಲಿ ಬದುಕು ಈ ಬರೋ ಸಂಬಳದಲ್ಲಿ ಜೀವನ ಮಾಡೋಕ್ಕಾಗಲ್ಲ ಅಂತ. ಸೊ ಹಾಗಾಗಿ ಸಾರಿಗೆ ನೌಕರರ ವಿಷಯದಲ್ಲಿ ರಾಮಲಿಂಗಾರೆಡ್ಡಿ ಅವರು ಸರ್ಕಾರದ ಗಮನಕ್ಕೆ ತಂದು ಅವ್ರದ್ದು ಏನು ಡಿಮ್ಯಾಂಡ್ ಇದೆ ಅದನ್ನು ಪೂರೈಕೆ ಮಾಡಬೇಕು. ಕೇವಲ ಚುನಾವಣೆ ದೃಷ್ಟಿಯಿಂದ ಅನೌನ್ಸ್ ಮಾಡ್ಕೊಂಡು ಜಾತ್ರೆ ಮಾಡ್ಕೊಂಡು ವೋಟ್ ಪಡ್ಕೊಂಡು ಇವರೇ ಹೇಳ್ತಿದ್ರಪ್ಪ ಹೆಂಗೆ ಕೊಡ್ತೀರಿ ಗ್ಯಾರಂಟಿ ಇವೆಲ್ಲ ಮಾಡ್ತೀರಿ ಅಂದಾಗ ಬಿ ಜೆ ಪಿ ನಲವತ್ತು ಪರ್ಸೆಂಟ್ ಸರ್ಕಾರ ಆಯಿತು, ನಾವು ನಲವತ್ತು ಪರ್ಸೆಂಟ್ ಅಲ್ಲ ಅದೇ ದುಡ್ಡಲ್ಲಿ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತೆಲ್ಲ ಹೇಳಾರಪ್ಪ. ಬಟ್ ಗ್ಯಾರಂಟಿಗೆ ವಿರೋಧ ಇಲ್ಲ ನಂದು, ಆದರೆ ಗ್ಯಾರಂಟಿಯನ್ನು ಜಾರಿ ಮಾಡ್ಬೇಕ್ರಿ ಇವ್ರು ಬೇಕಲ್ಲ. ಪುಕ್ಸಟ್ಟೆ ಬಸ್ ಓಡಾಡ್ಬೇಕು ಹೆಣ್ಮಕ್ಳಿಗೆ ಅಂದ್ರೆ ಕಂಡಕ್ಟರ್ ಡ್ರೈವರ್ ಬೇಕಲ್ಲ ಅಲ್ವಾ? ಇವ್ರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಮತ್ತು ಅಲ್ಲೊಂದು ಜಾತ್ರೆ ಮಾಡಿಸೋದು. ಸೊ ಹಾಗಾಗಿ ಸರ್ಕಾರ ಈ ದಿವಸ ಒಂದಷ್ಟು ಗಂಭೀರವಾಗಿ ಪರಿಗಣಿಸಿ ಅವ್ರಿಗೆ ಏನಾರು ಅನುಕೂಲ ಮಾಡಿದ್ರೆ ಒಳ್ಳೇದು ಅಂತ ಅನ್ಕೋತೀರಿ. ತಾವೇನು ಹೇಳ್ತೀರಿ ಈ ಬಗ್ಗೆ? ಸಾರಿಗೆ ನೌಕರರ ಬಗ್ಗೆ ಸರ್ಕಾರ ಒತ್ತು ಕೊಡಬೇಕಾ, ಅವ್ರ ಸಮಸ್ಯೆ ಕ್ಲಿಯರ್ ಮಾಡಬೇಕಾ? ತಾವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.